ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದೊಳ್ಳೆ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹೇರ್ ಗ್ರೋತಿಗೆ ತುಂಬಾ ಅನುಕೂಲ ಆಗುತ್ತೆ ಈ ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ. ಇಲ್ಲಿ ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ. ವಾರಗಟ್ಟಲೆ ಈ ಈರುಳ್ಳಿ ಸಿಪ್ಪೆಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದರಲ್ಲಿ ಒಳ್ಳೆ ಕಲರ್ ಬರುತ್ತೆ. ಆ ಕಲರು ಕೂದಲು ನಮಗೆ ಒಳ್ಳೆ ಕಲರ್ ಕೊಡುತ್ತೆ, ಬ್ಲ್ಯಾಕ್ ಕಲರ್ ಕೊಡುತ್ತೆ. ಎರಡು ಸ್ಪೂನ್ ಆದಂಥ ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ನಾಲ್ಕೈದು ಸ್ಪೂನ್ ಆಗುವಷ್ಟು ಅಗಸೆ ಬೀಜ. ಹಿಂದಿನ ದಿನ ನಾವು ನೆನೆಸಿಟ್ಕೋಬೇಕಾಗತ್ತೆ, ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡ್ತೀವಿ ಅಂದಾಗ. ಇವಾಗ ಒಂದು ತಪ್ಪಲಲ್ಲಿ ಹಾಕ್ಕೊಂಡು ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಆಗುವವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೋಬೇಕು. ಕಲರ್ ಸಹಿತ ಈರುಳ್ಳಿ ಸಿಪ್ಪೆ ಕಲರ್ ಬಿಡೋವರೆಗೂ ನೀವು ಕುದಿಸ್ಕೋಬೇಕಾಗತ್ತೆ. ಇವಾಗ ಅದನ್ನು ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಆರಿದ್ರೆ ನೀವು ಕೈಯಲ್ಲೇ ಇದನ್ನು ಪೇಸ್ಟನ್ನು ಗಿವುಚಿ. ಇದರಿಂದ ಏನಾಗುತ್ತೆ, ದಪ್ಪವಾದ ರಸ ಸಿಗುತ್ತೆ ನಮಗೆ. ದಪ್ಪವಾದ ರಸ ಅಂತಂದ ತಕ್ಷಣ ಇನ್ನೊಂದು ಸ್ವಲ್ಪ ಲೋಳೆ ಅಂಶ ಜಾಸ್ತಿ ಆದ ಕೂಡಲೇ ಕೂದಲು ಸಿಲ್ಕಿ ಸಿಲ್ಕಿ ಆಗಲಿಕ್ಕೆ, ರೇಷ್ಮೆ ಆಗಲಿಕ್ಕೆ, ಸಮೃದ್ಧಿಯಾಗಿ ಬೆಳಿ ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದರಲ್ಲಿರುವಂಥದ್ದು ಪ್ರತಿಯೊಂದು ಅಂಶವನ್ನು ನೀವು ಏನು ಮಾಡಬೇಕಾದ್ರೆ ಹಿಂಡಿ ತಕ್ಕೋಬಿಡಿ. ಇದನ್ನು ನಾನು ಬಿಸಿ ಇರೋದ್ರಿಂದ ಸ್ಪೂನಲ್ಲೇ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೆತ್ತಿ ಭಾಗದಲ್ಲಿ ತುರುಕಿ ಡ್ಯಾಂಡ್ರಫ್ ಇದ್ದರೆ ಕೂದಲು ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಹೋಗುತ್ತೆ. ನೆತ್ತಿ ಭಾಗನೇ ಫ್ರೀ ಇಲ್ಲ ಅಂತಂದರೆ, ಅದು ಡ್ರೈನೆಸ್ಸಿಂದ ಕೂಡಿತ್ತು ಅಂತಂದರೆ ಯಾವತ್ತೂ ಕೂಡ ಹೊಸ ಕೂದಲುಗಳು ಹುಟ್ಕೊಳ್ಳೋದಿಲ್ಲ. ಮತ್ತು ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇರುತ್ತೆ, ಡ್ರೈನೆಸ್ ಜಾಸ್ತಿ ಆಗುತ್ತೆ, ತುರಿಕೆ ಜಾಸ್ತಿ ಆಗುತ್ತೆ. ಅಲ್ಲಿ ಇನ್ಫೆಕ್ಷನ್ ಇದೆ ಅಂತಂದಾಗ ಕೂದಲುಗಳು ಯಾವತ್ತೂ ಸಹಿತ ಕ ಕ ಅದರದಕ್ಕೆ ನ್ಯಾಚುರಲ್ ಕಲರ್ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ಬಿಳಿ ಕೂದಲುಗಳು ನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೆಲ್ಲ ಕಮ್ಮಿ ಮಾಡೋದು ಈ ಹೇರ್ ಈ ಹೇರ್ ಪ್ಯಾಕ್ಗಳು ನ್ಯಾಚುರಲ್ ಆಗಿರುವಂಥ ಹಾಗೆ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಈ ತೆಂಗಿನ ತುರಿ ಎಲ್ಲ ಹಾಕಿಬಿಟ್ಟು ಇನ್ನೂ ಕೂಡ ಕೂದಲನ್ನು ನೈಸಾಗಿ ರೇಷ್ಮೆ ಅಂತ ಆಗಬೇಕು ಅಂತಂದರೆ ತೆಂಗಿನ ತುರಿ ಹಾಕ್ಕೊಳ್ಳಿ. ಅದಕ್ಕೆ ಈ ರಸವನ್ನು ಹಾಕೋಬೋ ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಈ ರಸವನ್ನು ಹಾಗೆ ಅಪ್ಲೈ ಮಾಡ್ಕೋಬೋದು, ತುಂಬಾ ಒಳ್ಳೆಯದು ರಿಸಲ್ಟ್ ಕೊಡುತ್ತೆ. ಇಲ್ಲ ಅಂತಂದರೆ ನೆಕ್ಸ್ಟ್ ನೀವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕಂದ್ರೆ ತೆಂಗಿನ ತುರಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನು ಕಾರಣ ಅಂದರೆ ನಾವು ಈರುಳ್ಳಿ ಬಳಸಿದಾಗ ಅದರಲ್ಲಿ ಈರುಳ್ಳಿ ಸ್ಮೆಲ್ ಹೋಗಬೇಕು ಅನ್ನೋದಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ. ಜೊತೆಗೆ ಡ್ಯಾಂಡ್ರಫ್ ಫ್ರೀ ಮಾಡುತ್ತೆ, ಹಾಗೆ ಹಾಕ್ಕೊಂಡು ನಾನು ಇದನ್ನು ಬಳಸ್ತಾ ಇದ್ದೀನಿ. ಇಲ್ಲಾಂದರೆ ಗುಲಾಬಿ ಎಸಳನ್ನು ಕೂಡ ನೀವು ಹಾಕ್ಕೋಬೋದು. ಒಂದು ಕಾಟನ್ ಬಟ್ಟೆ ತೊಗೊಂಡು ನಾನೇನು ರುಬ್ಕೊಂಡಿದ್ನಲ್ಲ ಅದನ್ನು ಇವಾಗ ಸೋಸ್ಕೊಳ್ತಾ ಇದ್ದೀನಿ. ಗುಲಾಬಿ ಎಸಳನ್ನು ಹಾಕ್ಕೊಳ್ಳೋದ್ರಿಂದನೂ ಸಹಿತ ಈರುಳ್ಳಿ ಸ್ಮೆಲ್ಲನ್ನು ಕಮ್ಮಿ ಮಾಡ್ಬೋದು. ಈರುಳ್ಳಿ ಸ್ಮೆಲ್ ಬರಬಾರ್ದು ಸ್ನಾನ ಮಾಡಾದ ನಂತರನೂ ಅಂತ ಹೇಳಿ ಇವೆರಡನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಹಾಕ್ಕೊಂಡ್ರೆ ನಡೆಯುತ್ತೆ. ಇವಾಗ ಸೋಸ್ಕೊಳ್ತಾ ಇದ್ದೀನಿ. ಈ ಸೋಸ್ಕೊಳ್ಳೋದ್ರಿಂದ ಕೂದಲಲ್ಲಿ ಆರಾಮಾಗಿ ಸ್ನಾನ ಮಾಡ್ಕೋಬೋದು, ಯಾವುದೇ ರೀತಿಯಾಗಿ ಅಂಟೋದಿಲ್ಲ ಕೂದಲು. ನೆತ್ತಿ ಭಾಗ ಎಲ್ಲವೂ ಕ್ಲೀನ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಫ್ರೆಶ್ ಅನಿಸುತ್ತೆ ಕೂದಲೆಲ್ಲ.
ನೀವು ಸ್ನಾನ ಮಾಡಾದ ನಂತರ ನೋಡ್ಬೋದು ವ್ಯತ್ಯಾಸವನ್ನು. ಇವಾಗ ಹಿಂದಿನ ದಿನ ಏನು ರೀಟಾ ನೆನೆಸಿಟ್ಟಿದ್ನ ಅದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಎರಡು ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು ನೋಡಿ. ನಾಲ್ಕೇ ನಾಲ್ಕು ನೆನೆಸಿಟ್ಟಿರುವಂಥ ಕಾಯಿಗಳನ್ನು ಇದಕ್ಕೆ ಹಾಕಿ ರುಬ್ಕೋಬೋದು ಒಂದು. ಇಲ್ಲ ಅಂತಂದರೆ ಸಪ್ರೇಟ್ ಬೌಲಲ್ಲಿ ಇದನ್ನು ಎರಡು ಲೋಟದಷ್ಟು ನೀರು ಹಾಕಿ ಕುದಿಸಿ ಇದನ್ನು ಚೆನ್ನಾಗಿ ಗಿವುಚಿ ಸೋಸ್ಕೊಂಡು ಶಾಂಪೂ ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಇದನ್ನೇನು ಮಾಡಿದ್ದೀನಲ್ಲ, ಈಗ ರುಬ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಒಂದೂವರೆ ತಾಸು ಅಥವಾ ಎರಡು ತಾಸು ಬಿಟ್ಟು ಸ್ನಾನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಂಡಾದ ನಂತರ ನಾನು ರೀಟಾವನ್ನು ಬಳಸಲಿಕ್ಕೆ ಎರಡು ಮಾರ್ಗಗಳನ್ನ ಹೇಳಿದ್ದೀನಿ ನೋಡಿ. ಕೇವಲ ಹೇರ್ ಡೈ ಏನಿದೆಯಲ್ಲ, ಬ್ಲ್ಯಾಕ್ ಕಲರ್ ಹಚ್ಚೋದ್ರಿಂದನೇ ಕೂದಲು ಬ್ಲ್ಯಾಕ್ ಆಗುತ್ತೆ ಅನ್ಕೋಬೇಡಿ. ಈ ರೀತಿಯಾದ ಹೇರ್ ಮಾಸ್ಕ್ಗಳನ್ನು ಬಳಸೋದ್ರಿಂದ ಕೂಡ ಕೂದಲು ಕಪ್ಪಾಗುತ್ತೆ, ನಿಧಾನವಾಗಿ ಕಪ್ಪಾಗ್ತಾ ಬರುತ್ತೆ, ರೇಷ್ಮೆ ಅಂತ ಆಗುತ್ತೆ, ಸಾಫ್ಟ್ ಆಗುತ್ತೆ. ಸಾಫ್ಟ್ ಆಗೋದ್ರಿಂದ ಕೂದಲು ಸಹಿತ ಬೆಳವಣಿಗೆಗೆ ಅನುಕೂಲ ಆಗುತ್ತೆ, ನಿಧಾನವಾಗಿ ಕಪ್ಪಾಗ್ತಾ ಬರುತ್ತೆ, ಹೇರ್ ಗ್ರೋತ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಯಾವುದೇ ರೀತಿಯಾದಂಥ ಅಂಟೋದಿಲ್ಲ ಕೂದಲಿಗೆ, ತುಂಬ ನಯಸ್ಸಾದಂಥ ಪೇಸ್ಟ್ ಇದು. ಈ ಪೇಸ್ಟನ್ನು, ಈ ಹೇರ್ ಮಾಸ್ಕನ್ನು ಬಳಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.